ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಸಾಮಾನ್ಯ ಕನ್ನಡಕ್ಕೆ ಓಕೆ ಎಲ್ಲರೂ ಕೂಡ ಬುಕ್ ಕೇಳ್ತಿದ್ರಿ, ಮ್ಯಾಮ್ ಒಂದು ಒಳ್ಳೆ ಬುಕ್ನ ಸಜೆಸ್ಟ್ ಮಾಡಿ ಅಂತ ಹೇಳಿ. ಸೊ ಕಡ್ಡಾಯ ಕನ್ನಡ ಏನಿದೆ ಇದರಲ್ಲಿ ನೋಡಿ, ಕನ್ನಡ ಆಡಳಿತ ಭಾಷೆ, ಕನ್ನಡ ಪದಗಳ ಅರ್ಥಕೋಶ, ಭಾರತೀಯ ಕಾವ್ಯ ಮೀಮಾಂಸೆ. ಆಥರ್ ಬಂದುಬಿಟ್ಟು ಕೆ.ಎಂ. ಸುರೇಶ್ ಅವರು, ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ಆಥರು, ಫೇಮಸ್ ಆಥರು. ಓಕೆನಾ? ಇದರಲ್ಲಿ ಎಲ್ಲ ಕಂಟೆಂಟ್ ಕೂಡ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಹೋಗ್ಬೋದು. ಕೆಲವೊಂದು ಪೇಜಸ್ನ ನಾವು ಇಲ್ಲಿ ಹಾಕಿದ್ದೀವಿ, ಸೊ ನೀವೇ ನೋಡ್ತಾ ಹೋಗಿ. ನೋಡಿ, ಶಿವರಾಮ್ ಕಾರಂತ್ ಹತ್ತು ಮನಸ್ಸಿನ ಹುಚ್ಚು ಮನಸ್ಸಿನ 10 ಮುಖಗಳು, ದಾರಾ ಬೇಂದ್ರೆ ನಡೆದು ಬಂದ ದಾರಿ, ಅರವಿಂದ ಮಾಲಿಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ, ಇದಂತೂ ತುಂಬ ಸಲ ಕ್ವಶನ್ ಕೇಳಿದರೆ. ಕುವೆಂಪು ನೆನಪಿನ ದೋಣಿಯಲ್ಲಿ, ಇವರ ಆತ್ಮಕಥನಗಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಭಾವ, ಅದೇ ರೀತಿ ಪಿ ಲಂಕೇಶ್ ರವ್ರದ್ದು ಹುಳಿಮಾವಿನ ಮರ, ಮತ್ತು ಬಸವರಾಜ್ ಕಟ್ಟಿಮನಿಯವ್ರದ್ದು ಕಾದಂಬರಿಕಾರನ ಬದುಕು, ಕಡಿದಾಳ್ ಮಂಜಪ್ಪರವ್ರದ್ದು ನನಸಾಗದ ಕನಸು, ಆನಕ್ರು ಅವ್ರದ್ದು ಬರಹಗಾರನ ಬದುಕು, ಸಿದ್ಧಲಿಂಗಯ್ಯರವ್ರದ್ದು ಊರು ಕೇರಿ, ಇದನ್ನು ಕೂಡ ಕೇಳಿದರೆ. ಗಿರೀಶ್ ಕಾರ್ನಾಡ್ರವ್ರದ್ದು ಹಾಡಾಡುತ್ತಾ ಆಯುಷ್ಯ, you are ಅನಂತಮೂರ್ತಿಯವ್ರದ್ದು ಸುರಗಿ, ಓಕೆ, ಮೂರ್ತಿರಾವ್ ಅವ್ರದ್ದು ಸಂಜಗಣಿನ ಇನ್ನೋಟ. ಇದು ಇವರ ಆತ್ಮಕಥನಗಳಾಗಿರ್ತವೆ. ಸೊ ಈ ಬುಕ್ಸಲ್ಲಿ ಇದೆಲ್ಲದೂ ಕೂಡ ಇದೆ. ಅದೇ ರೀತಿ ಕವಿ, ಕೃತಿ ಪ್ರತಿಯೊಂದು ಕೂಡ ಇದೆ. ಓಕೆ, ರಾಮಾಯಣ ಅಂದರೆ ಕುವೆಂಪು ಅವ್ರದ್ದು ರಾಮಾಯಣ ದರ್ಶನ, ದಾರಾ ಬೇಂದ್ರೆ ನಾಲ್ಕು ತಂತಿ, ಶಿವರಾಮ್ ಕಾರಂತ್ ಮುಖಜ್ಜೆ ಕನಸುಗಳು, ಮಾಸ್ತಿ ಅವ್ರದ್ದು ಚಿಕ್ಕ ವೀರ ರಾಜೇಂದ್ರ, ವಿಕೃ ಗೋಕಾಕ್ ಭಾರತೀಯ ಸಿಂಧುರಶ್ಮಿ, you are Ananthamurthy ಸಮಗ್ರ ಸಾಹಿತ್ಯ, ಗಿರೀಶ್ ಕಾರ್ನಾಡ್ ಸಮಗ್ರ ಸಾಹಿತ್ಯ, ಚಂದ್ರಶೇಖರ್ ಕಂಬಾರ್ ಕೂಡ ಸಮಗ್ರ ಸಾಹಿತ್ಯ. ಇದೇ ರೀತಿಯ ಪ್ರತಿಯೊಂದು ಪೇಜಸ್ನು ಕೂಡ ನೀವು ನೋಡ್ತಾ ಹೋಗ್ಬೋದು. ಸೊ ನಿಮಗೆ ಎಲ್ಪ್ ಆಗ್ತಕ್ಕಂಥನೇ ಬುಕ್ಕು ಅಂತಲೇ ಹೇಳ್ಬೋದು. ಓಕೆನಾ? ಹಾಗಾಗಿ ಈ ಪುಸ್ತಕ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಯಾವ ನಂಬರ್ ಮ್ಯಾಮ್ ಅಂದರೆ 9620723169. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಓಕೆನಾ? ಎಲ್ಲ ಪೇಜಸ್ನು ಕೂಡ, ಕೆಲವೊಂದು ಪೇಜಸ್ನ ಕೂಡ ನಾವು ಇಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಹಾಗಾಗಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ನೀವೇ ನೋಡ್ತಾ ಹೋಗ್ಬೋದು. ಓಕೆ, ಅದೇ ರೀತಿ ಹರಿ ಕಂಪ್ಯೂಟರ್ ಏನಿದ್ದಾನೆ ಈ ಪುಸ್ತಕ ಕೂಡ ಇದೆ, ಇದ್ರದ್ದು ಕೂಡ ಸ್ಯಾಂಪಲ್ ಪೇಜಸ್ನ ನೀವು ನೋಡ್ತಾ ಹೋಗ್ಬೋದು. ಇದು ಕೂಡ famous author, very famous author. ಹಾಗಾಗಿ ಈ ಪುಸ್ತಕ ಬೇಕು ಅಂದರೂ ಕೂಡ, ಈ ಬುಕ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಸಾಮಾನ್ಯ ಅಧ್ಯಯನ ಕೆ.ಎಂ. ಸುರೇಶ್ ಸರ್ ಅವ್ರದ್ದೇ. ಸೊ ಇದರಲ್ಲೂ ಕೂಡ ಇದಿಷ್ಟು ಏನು ಮೇನ್ ಇದರಲ್ಲಿ ಕಾಣಿಸ್ತಿದೆ, ವಿಜ್ಞಾನ ತಂತ್ರಜ್ಞಾನ, ಭೂಗೋಳ, ಸಂವಿಧಾನ, ಕಂಪ್ಯೂಟರ್, ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಸಂಘಟನೆಗಳು, ಭೂ ಸುಧಾರಣೆ ಕಾಯ್ದೆ, ಪಂಚಾಯತ್ ರಾಜ್ಯ ಮತ್ತು ಗ್ರಾಮೀಣಾಭಿವೃದ್ಧಿ, ಅರ್ಥಶಾಸ್ತ್ರ, ಇತಿಹಾಸ, ಕ್ರೀಡೆಗಳು, ಪ್ರಚಲಿತ ಘಟನೆಗಳು, ಮಾನಸಿಕ ಸಾಮರ್ಥ್ಯ ಪ್ರತಿಯೊಂದು ಕೂಡ ಇದೆ. ಇದನ್ನು ಕೂಡ ಕೆಲವೊಂದು ಸ್ಯಾಂಪಲ್ ಪೇಜಸ್ನ ನಾವು ತೋರಿಸಿದ್ದೀವಿ, ನೀವು ನೋಡ್ತಾ ಹೋಗ್ಬೋದು. ಓಕೆ, ಇದು ಸ್ಯಾಂಪಲ್ ಪೇಜಸ್ ಆಗಿರುತ್ತೆ. ಈ ಪುಸ್ತಕ ಬೇಕು ಅಂದರೆ ಓಕೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. 9620723169 ಈ ನಂಬರ್ಗೆ ನೀವು ಕಾಲ್ ಮಾಡಿ. ಈ ಮೂರು ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವೇ ನೋಡ್ತಾ ಹೋಗಿ, ಈ ಪುಸ್ತಕಗಳು ಅವೈಲೇಬಲ್ ಇರುತ್ತೆ. ಇನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಬುಕ್ಕು ಕೂಡ ಅವೈಲೇಬಲ್ ಇದೆ. PDO book ಕೂಡ ಅವೈಲೇಬಲ್ ಇರುತ್ತೆ. ಇದುವರೆಗೂ KA ಅವರು ನಡೆಸಿರ್ತಕ್ಕಂತಹ ಎಲ್ಲ ಎಕ್ಸಾಮ್ದು ಕ್ವಶನ್ ಪೇಪರ್ ಇದೆನಾ KA ಇದು ಓನ್ಲಿ 220 ರುಪೀಸ್ ಇದೆ. ಈ ಪುಸ್ತಕ ಕೂಡ ಅವೈಲೇಬಲ್ ಇರುತ್ತೆ. ಓಕೆನಾ? ಈ ಬುಕ್ಸ್ ಬೇಕು ಅಂದರೆ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. Thanks for watching, bye, take care. So ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ.